ಭಕ್ತಾದಿಗಳು ಹಾಕಿರುವಂಥ ಕಾಣಿಕೆ ದುಡ್ಡಲ್ಲಿ ರಾಜ್ಯಾದ್ಯಂತ ಎಲ್ಲರಿಗೂ ಧರ್ಮಸ್ಥಳ ಸಂಘ ಅಂತ ಹೇಳಿ ಬಡ್ಡಿಗಳು ಕೊಟ್ಟು ಜನರ ರಕ್ತವನ್ನು ಹೀರ್ತಾ ಇರುವಂಥ ಆ ವ್ಯಕ್ತಿ ಇವತ್ತು ಬೀದಿದಲ್ಲಿದ್ದಾರೆ. ಎಲ್ಲರೂ ಚೀಮಾರಿ ಆಗ್ತಾ ಇದ್ದಾರೆ. ಅಂದರೆ ಇದೇ ಕರ್ಮ ರಿಟರ್ನ್ಸ್ ಅನ್ನೋದು, ಇದೇ ಫಸ್ಟ್ ಪಾಯಿಂಟ್ ಬಿದ್ದಿರುವಂಥ ಹೊಡೆತ. ನೆಕ್ಸ್ಟ್ ಇನ್ನೇನೇನಾಗುತ್ತೋ, ಧರ್ಮಸ್ಥಳದ ಮೈಕ್ರೋ ಫಿನಾನ್ಸ್ ಒಂದು ದಂಧೆ ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದೇ ನಾನೇನು ದೊಡ್ಡದಾಗಿ ಹೇಳುವಂಥದ್ದೇನಿಲ್ಲ. ಎಲ್ಲ ಹೆಣ್ಣು ಮಕ್ಕಳು, ಯಾವೆಲ್ಲ ಹೆಣ್ಣು ಮಕ್ಕಳು ದೇಶದಲ್ಲಿ ರಾಜ್ಯದಲ್ಲಿ ಅತ್ಯಾಚಾರ ಕೊಲೆಗೆ ಬಲಿಯಾಗಿದ್ದಾರೆ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೌಜನ್ಯಳಿಗೆ ನ್ಯಾಯ ಸಿಗಲಿ.
ಎಸ್, ಇವತ್ತು ಹೆಣ್ಮಗಳಿಗೆ ಅತ್ಯಾಚಾರ ಆಗ್ತಿದೆ. ಆದರೆ ಧರ್ಮಸ್ಥಳ ಸಂಘದಲ್ಲಿ ಅನೇಕ ಹೆಣ್ಮಕ್ಳಿಗೆ ಮಾನಸಿಕವಾಗಿ ಕೂಡ ಅತ್ಯಾಚಾರ ಆಗ್ತಿದೆ. ಅದು ಯಾವನೊಬ್ಬ ಹೇಳ್ತಾನಂತೆ, ಧರ್ಮಸ್ಥಳ ಸಂಘದಲ್ಲಿ ಹಣ ತೊಗೊಂಡಂಥ ಆ ಮಹಿಳೆಗೆ ಕಟ್ಟಕ್ಕಾಗಲ್ವ ದುಡ್ಡು, ಬಂದ್ಬಿಡು ಅಂತಾನಂತೆ. ಇಂಥ ನೀಚ ಕೆಲಸನ, ಇಂಥ ನೀಚವಾದಂಥ ವಿಷಯನ ಯಾರು ತುಂಬಿದ್ದು ಆ ಬಡ್ಡಿ ಮಕ್ಕಳಿಗೆ, ಅವ್ರ ಬಡ್ಡಿ ಮಕ್ಕಳಿಗೆ? ಹಾಂ, ಧರ್ಮಸ್ಥಳ ಸಂಘದ ಬಗ್ಗೆ ಪ್ರತಿನಿತ್ಯ ನಾನು ಸುದ್ದಿ ಮಾಡ್ತಾ ಇದ್ದೀನಿ, ಪಬ್ಲಿಕ್ಕು ಮಾತಾಡ್ತಿದ್ದಾರೆ, ಅವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅವ್ರಿಗೆ ಸಿಕ್ಕಾಬಿಟ್ಟೆ ದುಡ್ಡನ್ನ ಸುಲಿಗೆ ಮಾಡ್ತಿದ್ದಾರೆ, ಸುಲಿಗೆ ಮಾಡೋ ದುಡ್ಡಿಗೆ ಲೆಕ್ಕಗಳು ಕೊಡ್ತಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ನನ್ನ ಹತ್ರ ಪಕ್ಕಾ ಲೆಕ್ಕ ಇದೆ ಅಂತ ನನ್ನ ಹತ್ರ ಬಂದು ಕೂತ್ಕೊಂಡು ಮಾ ಯಾವನು ಕೂಡ ಇದ್ರೊಳಗೆ ಮಾತಾಡ್ತಾ ಇಲ್ಲ. ನಿಮ್ಮ ಬೆದರಿಕೆಗೆ ನಾನು ಕೂಡ ಎದುರವನಲ್ಲ, ನಾನು ಯಾವಂತ ದುಡ್ಡು ಇಸ್ಕೊಂಡು ಚಾನಲ್ ಶುರು ಮಾಡಿದವನಲ್ಲ, ಶುರು ಮಾಡಿದಾಗಲೂ ಕೂಡ ಯಾವತ್ತೂ ನಾನು ತೊಗೊಂಡವನೂ ಇಲ್ಲ. ಈ ಕಾರ್ಯಕ್ರಮ ನಾನಂತೂ ಸ್ಟಾಪ್ ಕೂಡ ಮಾಡಲ್ಲ, ಇದು ಎಚ್ಚರಿಕೆ ಕೂಡ ನಾನು ನಿಮ್ಮ ಕಡೆಯಿಂದ ಕೊಡ್ತಿರೋಂಥದ್ದು. ಮೇಡಮ್, ಇವಾಗ ನಮ್ಮ ಕಾರ್ಯಕ್ರಮದಲ್ಲಿ ಅದು ನೋಡ್ತಾ ಇದ್ರಿ. ಸೊ ಏನಂದರೆ ಧರ್ಮಸ್ಥಳ ಸಂಘದಲ್ಲಿ ಅನೇಕ ಲೆಕ್ಕಗಳನ್ನೇ ಹೇಳಿದೆ, ಎಷ್ಟೋ ಜನ ಹೆಣ್ಮಕ್ಳಿಗೆ ಮನೆ ಹತ್ರ ಬಂದು ಧಮಕಿ ಹಾಕ್ಬಾರ್ದು, ಮನೆ ಒಳಗಡೆ ನುಗ್ಗುವಂಥದ್ದು, ಕೆಟ್ಟದಾಗಿ ಮಾತಾಡೋಂಥದ್ದೆಲ್ಲ ಮಾಡ್ತಿದ್ದಾರೆ. ನಮ್ಮ ಚಾನಲ್ ನೀವು ನೋಡಿದ್ರ, ಇದು ಸಂಬಂಧಪಟ್ಟಂಗೆ ಏನು ಹೇಳ್ತೀರಾ?
ನಿರಂತರವಾಗಿ ನಾನು ನಿಮ್ಮ ಚಾನಲ್ನ ನೋಡಿದ್ದೆ. ಧರ್ಮಸ್ಥಳದ ಆ ಸಂಘದ ಬಗ್ಗೆ ಧ್ವನಿ ಎತ್ತಿದವ್ರು ನೀವೇ. ಅದು ಆ ಧೈರ್ಯದಿಂದ ನೀವು ಎತ್ತಿದ್ದಕ್ಕೆ ನಿಮ್ಗೆ ಯಾವುದೇ ಥರ ನೋಟಿಸ್ ಬಂದಿಲ್ವಾ ಸರ್?
ಇಲ್ಲ, ಈಗ ಬಂದಿಲ್ಲ ಆ್ಯಕ್ಚುಲಿ, ಬರುತ್ತೆ.
ಅಲ್ಲ, ಬಂದಿಲ್ವಾ? ಇನ್ನು ಬಂದಿಲ್ವಲ್ಲ? ಇನ್ನು ಡೆಫಿನೆಟ್ಲಿ ಬರುತ್ತೆ ಸರ್.
ಇಲ್ಲ ಇಲ್ಲ.
ನೇರವಾಗಿ ಹೇಳ್ತೀನಿ, ಇವತ್ತು ಧರ್ಮಸ್ಥಳ ಹೆಸರು ಎತ್ತಬೇಡಿ ಅಂತ ಹೇಳುವಂಥವ್ರು ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಗಲ್ಲಿದಲ್ಲಿ, ಒಂದೊಂದು ಏರಿಯಾದಲ್ಲಿ ಧರ್ಮಸ್ಥಳ ಸಂಘ ಅಂತ ಉತ್ಪತ್ತಿ ಆಗಿದೆ. ಯಾರ ದುಡ್ಡು ಅದು? ಭಕ್ತಾದಿಗಳು ಹಾಕಿರುವಂಥ ಕಾಣಿಕೆ ದುಡ್ಡಲ್ಲಿ ರಾಜ್ಯಾದ್ಯಂತ ಎಲ್ಲರಿಗೂ ಧರ್ಮಸ್ಥಳ ಸಂಘ ಅಂತ ಹೇಳಿ ಬಡ್ಡಿಗಳು ಕೊಟ್ಟು ಜನರ ರಕ್ತವನ್ನು ಹೀರ್ತಾ ಇರುವಂಥ ಆ ವ್ಯಕ್ತಿ ಇವತ್ತು ಬೀದಿದಲ್ಲಿದ್ದಾರೆ. ಎಲ್ಲರೂ ಚೀಮಾರಿ ಆಗ್ತಾ ಇದ್ದಾರೆ. ಅಂದರೆ ಇದೇ ಕರ್ಮ ರಿಟರ್ನ್ಸ್ ಅನ್ನೋದು, ಇದೇ ಫಸ್ಟ್ ಪಾಯಿಂಟ್ ಬಿದ್ದಿರುವಂಥ ಹೊಡೆತ. ನೆಕ್ಸ್ಟ್ ಇನ್ನೇನೇನಾಗುತ್ತೋ, ಧರ್ಮಸ್ಥಳ ಸಂಘ ಏನು ಬೀದಿಗೆ ಬಿತ್ತು, ಧರ್ಮಸ್ಥಳ ಗ್ರಾಮನ ಕಾಪಾಡುವಂಥ ಶಕ್ತಿ ನಮ್ಮಲ್ಲಿದೆ. ಧರ್ಮಸ್ಥಳ ಕ್ಷೇತ್ರದಲ್ಲಿರುವಂಥ ಮಂಜುನಾಥ ಸ್ವಾಮಿಯನ್ನ ಕಾಪಾಡುವ ಶಕ್ತಿ ನಮಗಿದೆ. ನಾವು ಧರ್ಮದ ಹೆಣ್ಣು ಮಕ್ಕಳಾಗಿ, ಹಿಂದೂ ಹೆಣ್ಣು ಮಕ್ಕಳಾಗಿ ನಮ್ಮ ದೇವರಿಗೆ ಕೊಡಬೇಕಾಗಿರುವಂಥ ಗೌರವ ನಮ್ಗೆ ಕೊಡೋದು ನಮ್ಗೆ ಗೊತ್ತಿದೆ. ಆದರೆ ಆದರೆ ಧರ್ಮದ ಹೆಸರಿಟ್ಕೊಂಡು, ದೇವಸ್ಥಾನದ ಹೆಸರಿಟ್ಕೊಂಡು, ದೇವರ ಹೆಸರಿಟ್ಕೊಂಡು ಹಣ ಮಾಡಿ ಬಡವರ ಹತ್ರ ಸುಲಿಗೆ ಮಾಡ್ತಾ ಇರುವಂಥವ್ರು ಇವತ್ತು ಬೀದಿಗೆ ಬಿದ್ದಿರೋದು ಇಡೀ ದೇಶದ ಜನ ನೋಡ್ತಾ ಇದ್ದಾರೆ. ದೇಶದ ಜನ ಮೈಕ್ರೋ ಫಿನಾನ್ಸ್ ಅಂತ ಅಂದರೆ ಧರ್ಮಸ್ಥಳದ ಮೈಕ್ರೋ ಫಿನಾನ್ಸ್ ಒಂದು ದಂಧೆ ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದೇ ನಾನೇನು ದೊಡ್ಡದಾಗಿ ಹೇಳುವಂಥದ್ದೇನಿಲ್ಲ.
It's A true ರಿಯಾಲಿಟಿನೇ. ಧರ್ಮಸ್ಥಳ ಹೆಸರಲ್ಲಿ ಸಂಘ ನಡೀತು ಒಂದು ದಂಧೆ, ಮಣಿ ಮಾಫಿಯಾ. ಸೊ ಎಲ್ಲರೂ ಡೆಫಿನೆಟ್ಲಿ ಬೀದಿಗೆ ಬರಲೇಬೇಕು, ಸರ್ವನಾಶ ಆಗಲೇಬೇಕು. ಅದೇ ಫಸ್ಟು ಸರ್, ಫಸ್ಟು ಒಡತ ಬಿದ್ದಿದ್ದು. ಎಷ್ಟು ಕೋಟಿ ಹಣ ಮಾಡಿದ್ದಾರೆ ಸರ್, ನಿಮಗೆ ಗೊತ್ತಿರುತ್ತೆ ಎಷ್ಟು ಕೋಟಿ ಕೋಟಿ. ಯಾಕೆ ಇವತ್ತು ಆ ಕೋಟಿ ಕೋಟಿ ಹಣ ಧರ್ಮಸ್ಥಳ ಸಂಘದ ಹೆಸರು ಬೀದಿಗೆ ಬರ್ದಿದ್ದಂಗೆ ಕಾಪಾಡಿಲ್ಲ? ಕರ್ಮ ರಿಟರ್ನ್ಸ್.
ಇದುವರೆಗೆ ಮಾಡಿರುವಂಥ ಸಾವಿರಾರು ಕೋಟಿಗೆ ಧರ್ಮಸ್ಥಳದ ಸಂಘದಲ್ಲಿ ಲೆಕ್ಕ ಇಲ್ಲ. ಲೈಸೆನ್ಸ್ ಇದೆಯಾ? ಅದು ಕೂಡ ನಮಗೆ ಸಿಕ್ಕಿಲ್ಲ ಇದುವರೆಗೂ ಕೂಡ. ಎಷ್ಟು ಪರ್ಸೆಂಟ್ ಬಡ್ಡಿ ಅದು ಕೂಡ ನಮಗೆ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಹೆಣ್ಣು ಮಕ್ಕಳು ಪ್ರತಿನಿತ್ಯ ಬೀಡಿ ಕಟ್ತಾರೆ, ಕೂಲಿ ಮಾಡ್ತಾರೆ, ಹೊಲ ಮನೆಗಳಲ್ಲಿ ಹೋಗ್ತಾರೆ. ಅವರು ಕೂಡಿಟ್ಟಂಥ ದುಡ್ಡನ್ನು ಇವರು ಬಡ್ಡಿಗೆ ಬಡ್ಡಿಗೆ ಹಾಕ್ಕೊಂಡು ಅವ್ರಿಗೆ ಹಿಂಸೆ ಕೊಡೋಂಥದ್ದಿಲ್ಲ, ಇದು ನಾವು ಕೂಡ ಕ್ಷಮಿಸಲ್ಲ. ನಮಗೆ ಮಂಜುನಾಥ ಸ್ವಾಮಿಯ ಆಶೀರ್ವಾದ ನಮಗಿದೆ. ಯಾರೋ ಹೇಳ್ತಾ ಇದ್ರು ನಿಮ್ಮನ್ನ ಹಾಳು ಮಾಡಿಬಿಡ್ತಾರೆ ಅಂತ. ಇಷ್ಟು ಜನ ಹೆಣ್ಣು ಮಕ್ಕಳ ಪರವಾಗಿ ನಿಂತು ನನ್ನನ್ನು ಹೆಂಗ್ರಿ ಹಾಳು ಮಾಡೋಕ್ಕಾಗತ್ತೆ? ಹಾಂ, ಎನಿವೇಸ್ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಸೊ ಜಸ್ಟಿಸ್ ಫಾರ್ ಸೌಜನ್ಯ ಹಾಗೆ ಜಸ್ಟಿಸ್ ಫಾರ್ ಪೂರ್ ಪೀಪಲ್, ಪ್ರತಿಯೊಬ್ಬರೂ ಕೂಡ ಜ ನ್ಯಾಯ ಸಿಗಲಿ ಅನ್ನುವಂಥದ್ದಷ್ಟೇ. Thank you so much Sandhya Nagaraj ಅವರೇ. Thank you.
Thank you sir. Justice for Soujanya. ಸೌಜನ್ಯಳಿಂದ ಎಲ್ಲ ಹೆಣ್ಣು ಮಕ್ಕಳು, ಯಾವೆಲ್ಲ ಹೆಣ್ಣು ಮಕ್ಕಳು ದೇಶದಲ್ಲಿ ರಾಜ್ಯದಲ್ಲಿ ಅತ್ಯಾಚಾರ ಕೊಲೆಗೆ ಬಲಿಯಾಗಿದ್ದಾರೆ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತ ಪ್ರತಿಯೊಬ್ಬರು ಕೈ ಜೋಡಿಸಿ. Justice for Soujanya.
ಇದು wrightnews.